ಶ್ರೀಶೈಲನ ಅಂತ ನೀ ಏನ್ ಮಾಡೋದು ಸರ್, ಬರ್ರಿ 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 ಅಂತ ಹೇಳಿ ಮತ್ತೆ ತನ್ನ ಆತ್ಮೀಯತೆಯಿಂದ ಒಪ್ಕೊಂಡ. ಹನುಮಂತ ಗೌಡ್ರು ಮಾತಾಡೋ ಮುಂದ ನಿತ್ತು ಇದ್ರ ಮಾತಾಡ್ತಿದ್ರು ನೋಡ್ಬೇಕು ಸರ್, ಅವ್ರದ್ದು ಅವ್ರದ್ದು ಇದ್ರ ಮಾತಾಡೋದು ನೋಡ್ಬೇಕು. ಅವೆಲ್ಲ ಕಣ್ಣು ಮುಂದೆ ಕಟ್ಟ್ಯಾವ ಸರ್ ಎಲ್ಲರಿಗೂ, ಒಬ್ಬರಿಗಂತಲ್ಲ, ಇಡೀ ಎಷ್ಟು ನಮ್ಮ ಕಲಾವಿದರು ಕುಲಕೋಟಿ ಜನ ಅದ ನೋಡು, ಎಲ್ಲರಿಗೂ ಏನಾಗೈತಪ್ಪ ಅಂತ ಕೇಳಿದ್ರ ಕಣ್ಣು ಮುಂದೆ ಏನಾಗೈತೆ ಅಂದ್ರೆ ಇವತ್ತು ಕಟ್ಟ್ಯದ ಸರ್.
ಚಿನ್ ಈ ಕಾರ್ಯಕ್ರಮ ಆಗಮಿಸಿದ ಚಿಂಚೋಳಿ ಅಜ್ಜರು ಕೂಡ ತುಂಬರು ಸ್ವಾಗತ.
ಬರ್ರಿ.
ಅವರಿಗೂ ಕೂಡ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅವ್ರನ್ನ ಸ್ವಾಗತಿಸಬೇಕೆಂದು ನಾವು ವಿನಂತಿಸಿ ಮಾಡ್ತೀವಿ. ಡಬಲ್ ಡಬಲ್ ಹಾಕ್ರಿ, ನೋಡು ಹಾಕ್ರಿ ಅಜ್ಜ, ನೋಡು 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 ಹಾಕ್ರಿ. ಈ ಪುಷ್ಪವನ್ನ ನಮ್ಮ ಹನುಮಂತಗೌಡರ ಬಲಗೈ ಬಂಟಾಗಿರ್ತಕ್ಕಂಥ ಶಿರ್ಸು ಅಣ್ಣ, ಅವ್ರ ಸುಪುತ್ರರಾದ ಸಿದ್ದನಗೌಡರು, ಅವರ ಜೊತೆಯಲ್ಲಿ ಅವ್ರ ಮೇಳದವರು ಪ್ರತಿಯೊಬ್ಬರಿಗೂ ಒಂದೊಂದು ಹೂಗುಚ್ಛವನ್ನು ಕೊಟ್ಟ ಸನ್ಮಾನಿಸ್ಬೇಕಂತ ತಿಳ್ಕೊಂಡು ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಆ ಹನುಮಂತ ಗೌಡ್ರ ಮ್ಯಾಲಿನ ಎಲ್ಲರೂ ಬರ್ರಿ ಸರ್, ಹೆಗ್ಗಾದವ್ರ ಡೋಳಿನವ್ರು ಎಲ್ಲರೂ ಬರ್ರಿ ಒಬ್ಬರಿಗೆ.
ದಯವಿಟ್ಟು ಸಿದ್ದುವಣ್ಣ ಹನುಮಂತಗೌಡರು ಬಿರಾದರ್ ಈ ಪುಷ್ಪಗುಚ್ಛಿಯನ್ನ ನಮ್ಮ ಅಪ್ಪಾಜಿಗಿರ್ತಕ್ಕಂಥ ಚಿಂಚೋಳಿ ಅಪ್ಪಾಜಿ ಸಲ್ಲಿಸ್ತಿದ್ದಾರೆ. ಒಂದ್ ಹೂ ತಗೋರಿ, ಒಂದ್ ಒಂದ್ ತೋರಿ.
ಪರಮ ಪೂಜ್ಯ ಶ್ರೀ ಬಿಳಿಯಾಣಸಿದ್ಧ ಮಹಾರಾಜರು ಸುಕ್ಷೇತ್ರ ಚಿಂಚೋಳಿ ಪೂಜ್ಯರಿಗೆ ಗೌರವಪೂರ್ವಕವಾಗಿ ಪುಷ್ಪವನ್ನು ಕೊಟ್ಟು ನಮ್ಮ ಹನುಮಂತಗೌಡರ ಚಿರಂಜೀವಿ ಸಿದ್ದನಗೌಡರು ಪುಷ್ಪವನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಧನ್ಯವಾದ ಸರ್. ಇನ್ನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಕ್ಕನ್ ಮಾಸ್ತರ್ ಹಿರಿಯ ಕಲಾವಿದರು, ಅವರಿಗೂ ಕೂಡ ಗೌರವಪೂರ್ವಕವಾದಂಥ ಈ ಕಡೆ ಹೋಗ್ಬಿಡ್ರಿ ಸರ್ ಪುಷ್ಪವನ್ನು ನೀಡಿ ನಮ್ಮ ಶ್ರೀಯುತ ಸಿದ್ದನಗೌಡರವರು ಗೌರವಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಹೌದು,
ಮೂರ್ತಿ ಚಿಕ್ಕದಾದರೂ ಜಕ್ಕನ್ ಮಾಸ್ತರ್ ಅವರ ಸಾವಿರಾರು ಕಲಾವಿದರನ್ನು ಬೆಳೆಸಿರ್ತಕ್ಕಂಥ ಕೀರ್ತಿ ನಮ್ಮ ಜಕ್ಕನ್ ಮಾಸ್ತರ್ ಅವರಿಗೆ ಸಲ್ತದ. ಅವರಿಗೂ ಕೂಡ ಗೌರವಪೂರ್ವಕವಾದಂಥ ತುಂಬ ಹೃದಯದ ಹಾರ್ದಿಕವಾಗಿ welcome ಮಾಡ್ಕೋತಾ ಇದ್ದೇವೆ. ಇನ್ನ ನಮ್ಮ ಬಿಜ್ಜರಗಿ ಸೋಮಲಿಂಗ ಕಾಕ ಹಾಲ್ ಮತದಲ್ಲಿ ಹೊಕ್ಕು ಹೋರಾಡಿ ಸಾವಿರಾರು ಹಾಡುಗಳನ್ನ ಹಾಡಿ ಹಾಡಿನ ಸರ್ದಾರ್ ಎಂದೇ ಬಿರುದನ್ನು ಪಡೆದಿರ್ತಕ್ಕಂಥ ಫಸ್ಟ್ ಕ್ಯಾಸೆಟ್ ಮಾಡಿ ಬಹುಶಃ ಇಂಗ್ಲೇಶ್ವರ್ ಸಿರ್ಸೈಲ್ ಕಾಕ ನಮ್ಮ ಬಿಜ್ಜರಗಿ ಸೋಮಲಿಂಗ ಕಾಕ ಅಂತ ಕೇಳಿದ್ರೆ ಇವರಿಬ್ರು ಜೋಡ್ ಎತ್ತಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹಾ, ದಯವಿಟ್ಟು ಹನುಮಂತಗೌಡ ಜೋಡಿ ಮುಖ್ಯ ಗಾಯಕರಾಗಿ ದೈಗೊಂಡನ ಪೂಜಾರು ಕೂಡ ಪುಷ್ಪಾರ್ಚನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಸ್ವಾಗತ.
ರೇವಣ್ ಸಿದ್ಧ ಮಹಾರಾಜರಿಗೆ ಗೌರವಪೂರ್ವಕವಾದಂತಹ ಮಾಲಾರ್ಪಣೆಯನ್ನ ನಮ್ಮ ಹನುಮಂತಗೌಡರವರ
ಎಲ್ಲಿ ರೇವಣ ಸಿದ್ಧ ಮಾಡಿದ್ರು ಔಜ ಅವ್ರಿಗೂ ಕೂಡ ಹನುಮಂತಗೌಡರ ಚಿರಂಜೀವಿಗಿರ್ತಕ್ಕಂಥ ಸಿದ್ದನಗೌಡರು ಅವ್ರನ್ನ ಪುಷ್ಪನ ಕೊಟ್ಟ ಸ್ವಾಗತಿಸ್ಬೇಕಂತ ವಿನಂತಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ವೃತ್ತಿಯಲ್ಲಿ ಶಿಕ್ಷಕರಿದ್ರು ಕೂಡ ಹಾಲು ಮತವೇ ನನ್ನ ಸಿರಿ ಎಂದು ಸುಮಾರು ಹನುಮಂತ ಗೌಡರ ಜೋಡಿ ಸರಿಸಾಟಿಯಾಗಿ ಹಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಗಾಯಕರಾಗಿರ್ತಕ್ಕಂಥ ಸಿರಿಡೋಣದ ಗಿರ್ಮಲ್ ಮಾಸ್ತರ್ ಅವರಿಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೂ ಕೂಡ ಪುಷ್ಪವನ್ನು ನೀಡಿ ಆ ಮಹಿಳೆಯರನ್ನ ಗೌರವಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಯಾರು?
ಬಸವನ ಸಂಗೊಳಗಿಯ ಸಿದ್ಗೊಂಡ ಗೌಡರು ಬಂದಿದ್ದಾರೆ. ಅವರು ಕೂಡ ಹನುಮಂತ ಗೌಡರ ಅಪಟ ಅಭಿಮಾನಿಗಳು. ಸದಾ ಅವರ ನಡೆ ನುಡಿ ಆಚಾರ ವಿಚಾರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಹಿಳೆಯರಿಗೆ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಅವರಿಗೂ ಕೂಡ ನಮ್ಮ ಸಿರ್ಸೈಲನ ಅವ್ರ ಮೇಳದವರು ದಯಮಾಡಿ ಸರ್ ಪುಷ್ಪವನ್ನು ನೀಡಿ ಗೌರವಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಹನುಮಂತಗೌಡರ ಪರಮಶಿಷ್ಯರಂತ ಸದಾಶಿವ ಕಕ್ಮರಿ ಅವರು ಕೂಡ ಐದು ಸಾವಿರ ರೂಪಾಯಿಯನ್ನ ನಮ್ಮ ಹನುಮಂತಗೌಡರು ಗುಡಿ ಕಟ್ಟಡ ಸಾಹಿತ್ಯ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ಹಾರಿಸ್ಬೇಕು ಬಂಧುಗಳೇ.
ಇನ್ನ ಮನಮೀಯ ಮಧುಗೊಂಡರೊಂದಿಗೆ ಸೋನ್ಯಾಳ್ ಹನುಮಂತಗೌಡರವರೊಂದಿಗೆ ನೂರಾರು ಸಾವಿರಾರು ಮಜಲುಗಳನ್ನು ಮಾಡಿರ್ತಕ್ಕಂಥ ಮಾತಿನ ಮುತ್ತೆಂದೇ ಹೆಸರಾಗಿರ್ತಕ್ಕಂಥ ಸೋನಾಳ್ ಹನುಮಂತಗೌಡರ ಸರಿಸಾಟಿಯಾಗಿರ್ತಕ್ಕಂಥ ಲಮಾನಟಿ ತುಕಾರಾಮಣ್ಣವರಿಗೆ ಒಂದ್ಸಾರಿ ಗೌರವಪೂರ್ವಕವಾಗಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮಕ್ಕೆ ಅವರನ್ನ ತುಂಬ ಹೃದಯದಿಂದ ಸ್ವಾಗತಿಸುತ್ತಾ ಅವರಿಗೂ ಕೂಡ ಪುಷ್ಪವನ್ನು ನೀಡಿ ಗೌರವಿಸ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಸರ್.
ದಯವಿಟ್ಟು ಕೊನೆ ಕಾರ್ಯಕ್ರಮ ಮಾಡಿದ್ದೇ ನಮ್ಮ ಯಾರು ಜೋಡಿ ಅಂತ ಕೇಳಿದ್ರೆ ನಮ್ಮ ಲಮಾಣಿ ತುಕಾರಾಮನ ಜೋಡಿ ಒಂದು ಶಿರಾಡೋನ ಗಿರ್ಮಲ್ ಸರ್ ಜೋಡಿ ಕಾರ್ಯಕ್ರಮ ಇತ್ತು. ಆದ್ರೂ ಕೂಡ ಆ ಕಾರ್ಯಕ್ರಮಕ್ಕೆ ನಮ್ಮ ಹನುಮಂತ ಗೌಡ ಅಟೆಂಡ್ ಆಗಲಿಲ್ಲ. ಆದ್ರೂ ಕೂಡ ಯಾಕಂತಂದ್ರ ಕೊನೆ ಹಾಡಿಕೆಯನ್ನ ಕೊನೆ ಗಳಿಗೆಯನ್ನ ಯಾರ ಜೋಡಿ ಕಾರ್ಯಕ್ರಮ ಮಾಡಿಬಿಟ್ರಪ್ಪ ಅಂತಂದ್ರ ಒಂದು ಸೊನ್ಯಾಳ ಹನುಮಂತ ಗೌಡ್ರು ಶಿರಾಡೋರ್ ಗಿರ್ಮಾಲ್ ಸರ್ ಜೋಡಿ ಒಂದು ಲಮಾನಟ್ಟಿ ತುಕಾರಾಮನ ಜೋಡಿ ಅಂತ ಹೇಳಿಕೆ ನಾನು ತುಂಬಾ ಹೇಳ್ತಾ ಇದ್ದೀನಿ ಬಂಧುಗಳೇ. ಯಾಕ್ರಿ ಇವರು ದಯವಿಟ್ಟು ಪ್ರಕಾಶಣ್ಣ ಕೋಟೆ
ಸರಿ ಸರಿ
ಸರ್, ದಯವಿಟ್ಟು ವೇದಿಕೆ ಸ್ವಲ್ಪ ಸಾಂದ್ ಐತಿ, ಜನ ಜಾಸ್ತಿ ಆಗಿದ್ರಿಂದ ಸ್ವಲ್ಪ ಮತ್ತೆ ಹೋಗಿ ಅವ್ರ ಕುರ್ಚಿ ಮ್ಯಾಗ ಕುಣ್ತಾರ, ಮುಂದೆ ಉಳ್ಕಾದವ್ರು ಕರಿತೀವಿ ಇಷ್ಟೇ. ಪ್ರಕಾಶಣ್ಣ ಕೋಟೆ ಅವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮುದುಕಣ್ಣ ಮಾಸ್ತರ್ ಬಾಗೇವಾಡಿ ಇಪ್ಪತ್ತೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ಹಾರಿಸ್ಬೇಕು ಬಂಧುಗಳೇ.
ಸಂತೋಷನ
ರಾಮಲಿಂಗೇಶ್ವರ ಡೊಳ್ಳಿನ ಸಂಘ ಸಾಕಿನ ಗಳೂರ್ಗಿ ಟೊಪ್ಪಣ್ಣನ ಮೇಳದವರು ಕೂಡ ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ.
ಸಂ
ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಕರೆ ಸಿದ್ದೇಶ್ವರ ಡೊಳ್ಳಿನ ಸಂಘ ಸಾಕಿನ ಕೊಕಟ್ನೂರು ಇವರು ಕೂಡ ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಮಲ್ಲಿಕಾರ್ಜುನ್ ಸಿದ್ದರಾಯ್ ತೇಲಿ ಸಾಕಿನ ರಾವಳ ಗುಂಡೇವಾಡಿ ಏನ್ರಿ, ಹಾ ಅವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಸಂ ಸಂತೋಷನ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಸಂತೋಷದಿಂದ ಆಗಮಿಸಿ ಹನುಮಂತಗೌಡರ ಪ್ರಥಮ ಪುಣ್ಯ ಸ್ಮರಣದಲ್ಲಿ ಭಾಗಿಯಾಗಿದ್ದೀರಿ. ಸಂತೋಷ ಅವರಿಗೆ ಗೌರವಪೂರ್ವಕವಾಗಿ ಪುಷ್ಪವನ್ನು ನೀಡಿ ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಯಾವ ಹನುಮಂತ ಮಹಾದೇವ್ ಲೋಗಾವ ಸಾವಳಿಗೆ ರಾವಳಗೊಂಡೇಡು ಇವರು ಕೂಡ ಐದ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಮಾಸಿ ಮಾಸಿದನ ಪುಲಾರೆ ಮಾಳ್ಕೋಟದಿಂದ, ಸೊಲ್ಲಾಪುರ ಜಿಲ್ಲಾ ಮಾಳ್ಕೋಟದಿಂದ ಬಂದಿದ್ದಾರೆ. ಆ ಬಹುಶಃ ಮಾಳ್ಕೋಟೆ ಲಕ್ಷ್ಮಣ ಊರದಿಂದ ಬಹಳ ಮನದಿ ಬಾಳ್ಕೋಟ ಆ ಅವರಿಗೂ ಕೂಡ ಗೌರವಪೂರ್ವಕದಂತ ತುಂಬ ಹೃದಯದ ಸ್ವಾಗತ ಸುಸ್ವಾಗತದೊಂದಿಗೆ ಪುಷ್ಪವನ್ನು ನೀಡಿ ಸಿರ್ಸಲನ್ನು ಗೌರವಿಸಿದ್ದಾರೆ. ಅವರಿಗೆ ಧನ್ಯವಾದ ಸರ್.
ಜಮ್ಮನಕಟ್ಟಿ ತಾಲೂಕು ಬದಾಮಿ ಇವರು ಕೂಡ ಹತ್ತು ಸಾವಿರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಮೈಸೂರು ತಾಯಿ ಡೊಳ್ಳಿನ ಸಂಘ ಸಾಕಿನ ಉಟ್ಗಿ ರಾಕೇಶ್ ಉಟ್ಗಿಯವರು ಕೂಡ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ತಡಬೇಕಂದು. ದಯವಿಟ್ಟು ಅಭಿಮಾನಿ ಬಳಗದವರು, ಇವರೇನ ಶಿಷ್ಯರೆಲ್ಲ ಅಭಿಮಾನಿ ಬಳಗದವರು, ಜಮ್ಮನಕಟ್ಟಿಯವರು ಅಭಿಮಾನ ಬಳಗದವರು ಕೂಡ ಇವ್ರ ಹಾಡ ಪ್ರತಿಯೊಂದು ಕಾರ್ಯಕ್ರಮ ಇದ್ದಲ್ಲಿ ಶಿರಾಡೋರು ಗಿರ್ಮಾಲ್ ಸರ್ ಇರ್ಬೋದು, ಬಿಜ್ಜುರಿಗೆ ಅವ್ರು ಇರ್ಬೋದು, ಕುಲಕರ್ಣಿ ಅವ್ರು ಇರ್ಬೋದು, ಲಮಾನೆಟ್ ಇರ್ಬೋದು, ಅವ್ರ ಜೋಡಿ ಇದ್ದಾಗ ಅವ್ರು ಹೋಗಿ ಹೋಗಿ ಅಭಿಮಾನದಿಂದ ಅಲ್ಲಿದಿಂದ ಇಲ್ಲಿ ಮಟ್ಟ ಬಂದ ನಾವೇನು ಹಾಡವ್ರಲ್ರಿ, ಹನುಮಂತ ಗೌಡನ ಅಭಿಮಾನ ತಕೊಂಡು ಹತ್ತು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಸುಭಾಷ್ ಅಣ್ಣ ಸಕ್ರಿ ಸಕ್ಕಿನ ಕೋಳಿಗೇರಿ ಅವರು ಕೂಡ ಅವರು ಕೂಡ ಐವತ್ತು ಕೆ ಜಿ ಸಕ್ರಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ.
ಆ ಸೊನ್ಯಾಳದ ಸತ್ಸಂಗ್ ಕಮಿಟಿಯವರು ಸೊನ್ಯಾಳದ ಸತ್ಸಂಗ್ ಕಮಿಟಿಯವರು ನಮ್ಮ ಹನುಮಂತಗೌಡರ ಚಿರಂಜೀವಿ ಆಗಿರ್ತಕ್ಕಂಥ ಸಿದ್ದನಗೌಡ ಅವರಿಗೆ ಆ ಮಾಲಾರ್ಪಣೆ ಮಾಡಿ ಗೌರವಿಸ್ತಾ ಇದ್ದಾರೆ. ದಯಮಾಡಿ ಅವರ ಚಿರಂಜೀವಿ ವೇದಿಕೆ ಕಡೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಬರ್ರಿ ಬರ್ರಿ
ಸೊನ್ಯಾಳ ಗ್ರಾಮದ ಸತ್ಸಂಗ್ ಸಮಿತಿಯವರು.
ಬರ್ರಿ. ಸಿದ್ದರಾಮೇಶ್ವರ ಗುಡಿ ಮುಂದೆ ಸನ್ಮಾನ ಮಾಡಿರ್ತಕ್ಕಂಥ ಫೋಟೋನ ನೋಡ್ಯಾನ ಅಂಥವ್ರು ಕೂಡ ಅದೇ ಕನಾಳ ಕಾರ್ಯಕ್ರಮ ಕೊನೆ ಕಾರ್ಯಕ್ರಮ ಅವ್ರದ್ದು. ಅಂತ ಕೊನೆ ಕಾರ್ಯಕ್ರಮ ಮಾಡಿ ನಮ್ಮ ಊರಾಗ ಬಂದಾರ ತಕೊಂಡು ಹೇಳಿ ಅವರು ಕೂಡ ಒಂದ್ ಸಾವಿರದ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಆ ಕನಾಳದ ಹೆಸರಿನ ಕರೆಯಪ್ಪ ಖನಾರು ಕೂಡ ಜೋರಾಗಿ ಚಪ್ಪಾತದ ಹಾರಿಸ್ಬೇಕು ಬಂಧುಗಳೇ.
ಸಂಗೋಳ್ಗಿಯ ಮಧು ಮಾರಾಯರು ಕೂಡ ಈಗ ಆಗಮಿಸಿದ್ದಾರೆ.
ಸದಾಶಿವ ಕಕಮರಿ ಇವರು ಕೂಡ ಅವ್ರ ಪರಮ ಶಿಷ್ಯರು, ಅಂತವ್ರು ಕೂಡ ಐದು ಸಾವಿರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಇನ್ನೊಮ್ಮೆ ಜೋರಾಗಿ ಚಪ್ಪಾತ ಬಂಧುಗಳೇ. ಏ ಹೂ ಕೊಟ್ರಿ.
ಈಗ ಸೊನ್ಯಾಳದ ಸತ್ಸಂಗದ ವತಿಯಿಂದ ನಮ್ಮ ಹನುಮಂತಗೌಡರವರ ಚಿರಂಜೀವಿಗೆ ಗೌರವಪೂರ್ವಕವಾದಂತಹ ಸನ್ಮಾನ ನೆರವೇರಿಸ್ತಾ ಇದ್ದಾರೆ.
ಹನುಮಂತಗೌಡರು ನಮ್ಮ ಊರಾಗ ಪ್ರಥಮವಾಗಿ ಸತ್ಸಂಗವನ್ನು ಪ್ರಾರಂಭ ಮಾಡಿದರು. ಆ ಸತ್ಸಂಗ ಕಾರ್ಯಕ್ರಮದೊಳಗೆ ಅವ್ರು ಆ ಸತ್ಸಂಗ ಯಾವ ಪ್ರಕಾರ ಮಾಡಬೇಕು, ನಮ್ಮ ಇದು ಇವು ಖಾಯಂ ನಡೆಯೋ ಸಲಾಗಿ ಎಷ್ಟು ಟೈಮಿಂಗ್ ಮಾಡಬೇಕು, ಯಾವ ಪ್ರಕಾರವಾಗಿ ಸತ್ಸಂಗ ನಮ್ಮ ನಡ್ಸ್ಕೊಂಡು ಹೋಗಬೇಕು, ಎಲ್ಲ ಅವರು ತಮ್ಮ ಅನುಭವವನ್ನು ತಿಳಿಸಿ ನಮ್ಮ ಸತ್ಸಂಗವನ್ನು ಇಲ್ಲಿಯವರೆಗೆ ಅವರು ಹೋ ಬಸಣ್ಣ ಮಹಾರಾಜರು ಹೋದರು, ಆ ಆದರೂ ಸತ್ಸಂಗವನ್ನು ಸರಿಯಾಗಿ ನಡೆಸಿಕೊಂಡು ಹೋಗುವ ರೀತಿಯನ್ನು ತಿಳಿಸಿಕೊಟ್ಟಾರ. ಅದರಂತೆ ಅವ್ರ ಕೀರ್ತಿ ಉಳಿಸ್ಕೊಂಡು ಹೋಗ್ಯಾರ. ಅವ್ರ ಕೀರ್ತಿಯನ್ನು ನಮ್ಮ ಸಿದ್ದಣ್ಣ ಅವರು, ಅವ್ರ ಚಿರಂಜೀವಿ ಆದಂಥ ಸಿದ್ದಣ್ಣ ಅವರು ಅವ್ರ ಅಪ್ಪನ ಕೀರ್ತಿನೂ ಸಹಿತ ಉಳಿಸ್ಯಾರ. ಅವರು ಇದು ದೊಡ್ಡ ಸಂಸ್ಕಾರ, ಇದು ತಂದೆ ಮಕ್ಕಳಿಗೆ ಸಸ್ಯರಿಗೆ ಎಂತೆಂಥ ಸಂಸ್ಕಾರ ಹಾಕ್ಯಾರ. ಅದಕ್ಕೆ ಇದರ ಸಲುವಾಗಿ ನಾವು ಅವರಿಗೆ ಸತ್ಕಾರ ಮಾಡ್ತಿದ್ವಿ.
ಈಗ ಬಸವನ ಸಂಗೊಳ್ಳಿಗೆಯ ಮಧುಗೊಂಡ್ ಮಹಾರಾಜರು ಆಗಮಿಸಿದ್ದಾರೆ. ದಯಮಾಡಿ ಆ ವೇದಿಕೆ ಕಡೆ ಆ ದಯಮಾಡಿ ನಮ್ಮ ಭಕ್ತಾದಿಗಳವರನ್ನ ಕರ್ಕೊಂಡ್ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ದಯವಿಟ್ಟು ಬಸವಣ್ಣ ಗೊರ್ನಾಳ, ಗೊರ್ಲಿಂಗ್ ಸರು, ಸಂಕೇಶ್ವರ ಕರಿಯಪ್ಪಣ್ಣ, ಹಳ್ಳೂರು ಸತ್ಯಪ್ಪಣ್ಣ, ದಯವಿಟ್ಟು ಯಾಕಂತಂದ್ರೆ ಭಾಳ ಜನ ಐತಿ, ಸ್ವಲ್ಪ ದಯವಿಟ್ಟು ವೇದಿಕೆ ಮೇಲೆ ಬಂದ ಸ್ವಲ್ಪ ಹೂಗುಚ್ಛನ್ನು ಕೊಡೋರ್ದಾರ. ದಯವಿಟ್ಟು ಸ್ವಲ್ಪ ಕಲಾವಿದರು ಬಂದ ಆ ಹೂಗುಚ್ಛವನ್ನ ಅದೇ ಸನ್ಮಾನ ತಿಳ್ಕೊಬೇಕಾಗಿ. ಯಾಕಂತಂದ್ರ ಇಷ್ಟು ಮಂದಿಗೆಲ್ಲ ಶಾಲು ಮಾಲಿ ಹಾಕಬೇಕಾದ್ರೆ ಒಂದು ಟ್ರಕ್ ಲೋಡ್ ತಂದ್ರು ಸಾಲಂಗಿಲ್ಲ. ದಯವಿಟ್ಟು ಹೂವನ್ನೇ ನೀವೆಲ್ಲ ಪುಷ್ಪ ತಿಳ್ಕೊಂಡು ಮಾಲಾರ್ಪಣೆ ತಿಳ್ಕೊಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಅದಕ್ಕೆ ದಯವಿಟ್ಟು ಗುರ್ಲಿಂಗ್ ಸರ್, ಗೊರ್ನಾಳದ ಬಸವಣ್ಣವರು, ಸ ನಾವು ಹಳ್ಳೂರು ಸತ್ಯಪ್ಪಣ್ಣ, ದಯವಿಟ್ಟು ಉಟಗಿ ರಾಯಪ್ಪಣ್ಣ, ಇನ್ನೂ ಬಹಳ ಮಂದಿ ಕಲಾವಿದರು ಅದಾರ. ದಿಂಡವಾರ ಮಾಂತೇಶ್ ಅವರು, ದಿಂಡವಾರ ನವಿಲಾಲ್ ಅವರು, ಉತ್ನಾಳ್ ನವಿಲಾಲ್ ಅವರು. ಅವ್ರು ಯಾಕಂತಂದ್ರ ಇನ್ನೊಬ್ರು ಯಾರಪ್ಪ ಅಂತಂದ್ರೆ ನಮ್ಮ ಯಾವ ಹನುಮಂತ ಗೌಡ್ರಕ್ಕಿಂತ ಮೊದಲನೇ ಶಿಷ್ಯ ಯಾರಪ್ಪ ಕೇಳಿದ್ರ ನಮ್ಮ ಚಂದ್ರ ಮುತ್ಯಾಗ ಅವ್ರ ಹೆಸರೇನು ಬಸವಣ್ಣ ಮಗಲ ಕೂತಾರ ನೋಡ್ ಅವ್ರ. ಹಾ ಹೆಸರು ಹೇಳ್ರಿ ಅವ್ರದ್ದು. ಹಸನ್ ಸಾಬ್ ದೇವರ ನಿಂಬರ್ಗಿ ಅವರು ಕೂಡ ವೇದಿಕೆ ಬರ್ಬೇಕು.
ಬಸವನ ಬಾಗೇವಾಡಿ ತಾಲೂಕಿನ
ಹೈನಾಳ್ ಮುತ್ತನ ಪರಮ ಶಿಷ್ಯರು ಯಾರಪ್ಪ ಅಂತಂದ್ರ ದೇವ್ರ ನಿಂಬರ್ಗಿ ರಸೂಲ್ ಸಾಹೇಬರು. ಅವರು ನಾವು ಕೂಡಿ, ಹನುಮಂತ ಗೌಡರು ನಾವು ಮತ್ತು ರಸೂಲ್ ಸಾಹೇಬರು ಕೂಡಿ ಮೂರು ಮಂದಿ ಕೂಡಿ ಒಮ್ಮೆ ಆ ಹೈನಾಳ್ ಚಂದ್ರ ಮುತ್ತನ ಗುಡಿ ಮುಂದೆ ಒಮ್ಮೆ ಗುರುಸೇವೆ ಮಾಡೀವಿ. ಅದ ಹಸನ್ ಸಾಹೇಬರು ಕೂಡ ಈ ವೇದಿಕೆ ಮ್ಯಾಗ ಬರ್ಬೇಕು.
ಹಸನ್ ಸಾಹೇಬ್ ಕಾಕಾ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಅವ್ರಿಗೂ ಕೂಡ ದೈಗೊಂಡನ್ನ ಪೂಜಾರಿ ಅವರಾಗಲಿ ಹೂಗುಚ್ಚನ್ನು ಕೊಟ್ಟ ಸಂಸ್ಕೃತಿ ರೀತಿಯಾಗಿ ಯಾವ ಬಸವನ ಸಂಗೊಳ್ಳಿ ಮಹಾರಾಜರು ಬಹಳ ಇಡೀ ಒಂದು ಜೀವನದೊಳಗ ಎಲ್ಲಾರ ಜೋಡಿ ಎಷ್ಟು ಕಾರ್ಯಕ್ರಮ ಮಾಡ್ಯಾರಲ್ಲ, ಅಟ್ಟ ಕಾರ್ಯಕ್ರಮವನ್ನ ಬಸವನ ಸಂಗೊಳ್ಳಿ ಶ್ರೀಗಳ ಜೋಡಿ ಮಾಡಿರ್ತಕ್ಕಂಥ ಕಲಾವಿದರು ಯಾರಿದ್ರು ಅದು ಹನುಮಂತ ಗೌಡರು ಬಂಧುಗಳೇ.
ಪೂಜ್ಯರು
ಆ ಅಂತ ಒಳ್ಳೆಯ ಪ್ರವಚನಕಾರರು, ಹಾಡಿನ ಹರಿಕಾರಾಗಿರ್ತಕ್ಕಂಥ ಯಾವ ನಮ್ಮ ಬಸವನ ಸಂಗೊಳ್ಳಿ ಶ್ರೀಗಳು ಕೂಡ ಈ ತುಂಬರು ಸ್ವಾಗತ ಬಯಸ್ತಾ ಇದ್ದೇವೆ. ಎಲ್ಲರೂ ಜೋರಾಗಿ ತಟ್ಟಬೇಕು ಅವ್ರ ಚಪ್ಪಾಳೆ.
ಅವರಿಗೆ ಅವರ ಚಿರಂಜೀವಿ ಸಿದ್ದನಗೌಡರು ಬಂದು ಪುಷ್ಪವನ್ನು ನೀಡಿ ಆ ಮಹಾರಾಜರನ್ನು ಗೌರವಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಸರ್. ಮಾತಿನ ಮುತ್ತು, ಪ್ರವಚನದ ಪಟು, ಬಹುಶಃ ನಿಂತ ಹಾಡಾಕತ್ರ ಅಂದ್ರ ಇವ್ರ ಹಾಡ ಕ್ಯಾಸೆಟ್ನಾಗ ಕೇಳ್ಬೇಕು ಹಾಡೋಕ್ಕಿಂತನು ಇಷ್ಟು ಮಧುರ ಸರ. ಬಹುಶಃ ಕೋಗಿಲೆ ಹಾಡಿದಂಗ ಹಾಡ ಹಾಡ್ತಕ್ಕಂಥ ಮಹಾರಾಜರು ಅಭಿಮಾನದಿಂದ ನೂರಾರು ಸಾವಿರಾರು ಕಾರ್ಯಕ್ರಮಗಳನ್ನ ಹನುಮಂತ ಗೌಡರ ಜೋಡಿ ಕೊಟ್ಟಿರ್ತಕ್ಕಂಥ ನಮ್ಮ ಹಾಲು ಮತದ ಶಕ್ತಿ ಇವತ್ತು ಆಸೀನರಾಗಿದ್ದಾರೆ.
ದಯವಿಟ್ಟು
ಅವರಿಗೆ ಗೌರವಪೂರ್ವಕವಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರವಾಗಿ ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಬಸವನ ಬಾಗೇವಾಡಿ ತಾಲೂಕಿನ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಂಕನಾಳದ ಗುರ್ಲಿಂಗ್ ಮಾಸ್ತರ್ ದಯಮಾಡಿ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ದಯವಿಟ್ಟು ಅವ್ರಿಗೆ ಬಂದ ಹೂಗುಚ್ಚನ್ನು ಕೊಟ್ಟ ಸನ್ಮಾನಿಸ್ಬೇಕು.
ಹಳ್ಳೂರು ಸತ್ಯಪ್ಪಣ್ಣ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಹಳ್ಳೂರು ಸತ್ಯಪ್ಪಣ್ಣ, ಇನ್ನು ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ಅಜಿತ್ ಮಗಸೋಳಿ
ದಯವಿಟ್ಟು ಬಾಬಾನಗರದ ಹೊನ್ನಪ್ಪ ಮಾಸ್ತರು, ಬಾಬಾನಗರ ಲಕ್ಷ್ಮಣ್ ಮಾಸ್ತರು, ದಯವಿಟ್ಟು ಇನ್ನೂ ಯಾಕೆ ಶಿವನಿಗೆ ಶಿವರಾಯ ಮಾಸ್ತರು, ಕೊಳ್ಳೂರ್ಗಿ ಸಿದ್ದಮ್ಮ ಅವರು, ಮಾರಸನಹಳ್ಳಿ ಶಾಂತ ಅವರು, ದಯವಿಟ್ಟು ಯಾಕಂತಂದ್ರೆ ಈಗ ನಮ್ಮ ಕಣ್ಣಿಗೆ ಯಾರು ಬಿದ್ದಿರಿ ನೋಡಕತ್ತೀವಿ.
ಬರ್ರಿ ಸರ್, ಒಮ್ಮೆ ಕೂತ್ ಬಿಡ್ಬೇಡಿ ಸರ್.
ಯಾಕಂದ್ರೆ ರಾತ್ರಿ ಯಾರ್ಯಾರು ಬಂದ್ರಿ ಗೊತ್ತಾಗಂಗಿಲ್ಲ. ದಯವಿಟ್ಟು ಇನ್ನೂ ಬಹಳ ಮಂದಿ ಮಟ್ಯಾದ ದುಂಡಪ್ಪಣ್ಣ, ದಿಂಡವಾರದ ಮಾಂತೇಶ್ ಅವರು ಕೂಡ ವೇದಿಕೆ ಮೇಲೆ ಬಂದ ಹೂಗುಚ್ಚ ಅಂತ ಹೋಗ್ಬೇಕು ವಿನಂತಿ.
ನಬಿಲಾಲ್ ಉತ್ನಾಳ್ ನಬಿಲಾಲ್ ಅವರು, ಅವರ ಶಿಷ್ಯರಾಗಿರ್ತಕ್ಕಂಥ ಉತ್ನಾಳ್ ನಬಿಲಾಲ, ದಯಮಾಡಿ ಗೊರನಾಳ ಬಸವಣ್ಣ,
ಸರ್ ಸರ್ ಗೊರ್ನಾಳ್ ಸರ್ ದಯವಿಟ್ಟು, ಯಾಕಂತಂದ್ರೆ ಇನ್ನೂ ಬಾ ಜನ ಭಾಳ ಐತಿ, ಒಮ್ಮೆ ಒದರಾನ ಒಂದೇ ಇಟ್ಟು ಬಂದ್ಬಿಡ್ರಿ.
ಗೊರನಾಳ ಬಸವಣ್ಣ ಬಹಳ ಅದ್ಭುತ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಡೊಳ್ಳಿನ ಕಲಾವಿದ, ಅವರು ಕೂಡ ಆಗಮಿಸಿದ್ದಾರೆ. ಅವರು ಹನುಮಂತಗೌಡರ ಅಭಿಮಾನಿಗಳು.
ಈರ
ಎಲ್ಲಾರು ಇಲ್ಲಿ ಬಂದವರು ಹನುಮಂತಗೌಡರ ಅಭಿಮಾನಿಗಳೇ, ಒಬ್ಬರಂತ ನಾನು ಹೇಳುದಿಲ್ಲ.
ರೇವಪ್ಪ ಚಂದ್ರಾಮ್ ಬಿರಾದಾರ್ ಸಕಿನ ಹತ್ತಳಿಯವರು ಕೂಡ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅವರಿಗೆ. ಸಿದ್ದರಾಯ್ ಡೋಳಿ ಸಕಿನ ಹವಿನಾಳದ ಬೀಗರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ವಿಜಯನಗರ ಯಾಕಂತಂದ್ರ ವಿಜಯಕುಮಾರ್ ಹತ್ರಕಿ ಸಕಿನ ಅಗರ್ಖೇಡ ಅವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಸದಾಶಿವ್ ಕಕ್ಕಮರಿ ಅವರು ಕೂಡ ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕರಿಯಪ್ಪ ದಳವಾಯಿ ಸಕಿನ ಕನಾಳ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕಲ್ಮೇಶ್ ಮಾಸ್ತರ್ ಮೇಳದ ವತಿಯಿಂದ ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಬೀರ್ಲಿಂಗೇಶ್ವರ ಡೋಳಿನ ಸಂಘ ಸಕಿನ ಸುಲೇರ್ ಜವಳಿಗೆ ಅವರು ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಶ್ರೀಶೈಲ್ ದುಂಡಪ್ಪ ಪೂಜಾರಿ ಪ್ರಕಾಶ್ ಮಾಸ್ತರ್ ಕೂಡ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಎಲ್ಲ ಹಣ ಕೊಟ್ಟಿರ್ತಕ್ಕಂಥ ಸ ಈ ಈ ಕಾರ್ಯಕ್ರಮಕ್ಕೆ ನಮ್ಮದು ಹೋಗಿ ಪುಣ್ಯ ಕಾರ್ಯಕ್ರಮಕ್ಕೆ ಮುಟ್ಲಿ ಅಂತ ಹೇಳಿ ತಿಳಿದು ತನುಮನ ಧನದಿಂದ ಕೊಟ್ಟಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆ, ಗಣ್ಯಮಾನ್ಯರಿಗೆ ಗೌರವಪೂರ್ವಕವಾದಂಥ ಅಭಿನಂದನೆಗಳು ಸರ್.
ಸುಲೇರ್ ಜವಳಿಗೆ ಪ್ರಕಾಶ್ ಮಾಸ್ತರ್ ಕೂಡ ವೇದಿಕೆ ಮೇಲೆ ಬಂದ ಆ ಹೂಗುಚ್ಛವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಬರ್ರಿ ಹಳ್ಳೂರು ಸತ್ಯಪ್ಪ ಮಾಸ್ತರ, ದಯಮಾಡಿ ಅಜಿತ್ ವಂಶೋಳಿ ಮಾಸ್ತರು, ಇನ್ನೂ ಬಹಳ ಜನ ಬಂದಿದ್ರಿ, ನಮಗೆಲ್ಲ ಹೆಸರು ಹೇಳ್ಬಿಡಿ ಸರ್, ಹೆಸರು ಹೇಳ್ಬಿಡಿ ಸರ್. ನಾವು.
ದಯವಿಟ್ಟು ಒಂದ್ ಹಿಂಗ್ ಮಾಡ್ರಿ ಸರ್, ಈ ಕಡೆ ಯಾವ ಕಲಾವಿದ್ರು ಬಂದಿರ್ಲ ಒಂದ್ ಹೆಸರ ಬರ್ಸ್ಬಿಡಿ ಸರ್, ಓದಿ ಬಿಡ್ತೀವಿ ದಯವಿಟ್ಟು. ಮಂಗಸೂಳಿ ಅಜಿತ್ ಮಾಸ್ತರ್ ಕೂಡ ಹಿಂಗ್ ಬರ್ಬೇಕು. ಈಗ ತೊರಿ ಬುಳ್ಳಪ್ಪ ಮಾಸ್ತರು, ಲಕ್ಕಪ್ಪ ಮಾಸ್ತರು, ಕೆಂಚು ಮಾಸ್ತರ್ ಬಹುಶಃ ಏನ ಸೂಟಿ ಲ್ಯಾಂಬಲ್ಲ ಕೋರ್ಟ ಅವರು ಕೂಡ ಬಂದ, ಅವರು ಕೂಡ ತುಂಬ ಸ್ವಾಗತ. ಅದೇ ರೀತಿಯಾಗಿ ಬಾಂಬೆದ ಬಾಸ್ ತಿಳ್ಕೊಂಡು ಇಸ್ಲಾಂ ಧರ್ಮದವರು ಇದ್ರು ಕೂಡ ಹೆಸರು ಹೇಳಿ, ಹೆಸರು ಭಾಷಾ ಜಮಾದಾರ್ ಸಖಿನ್ನ ಕಂಟೋಳಿ ಅವರು ಕೂಡ ನಮ್ಮ ಗೌಡ್ರ ಅಭಿಮಾನಿಗಳು. ಅವರು ಬಾಂಬೆಕ್ಕ ಹನುಮಂತ ಗೌಡ್ರು ನಮ್ಮನ್ನು ಕರೆಸಿರ್ತಕ್ಕಂಥ ಕಲಾವಿದರು ಕೂಡ ಅವರು ಕೂಡ ಐದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾತ್ತಾಡ್ಬೇಕು ಬಂಧುಗಳೇ. ಅವರು ಕೂಡ ವೇದಿಕೆ ಮೇಲೆ ಬಂದಾಗ ಒಂದು ಹೂಗುಚ್ಚ ಅಂತ ತೆಗೆದು ಕೊಡ್ಬೇಕು, ಒಂದು ಹೂವು ಕೊಡ್ತಾರೆ ಬರೀ. ದಿಂಡವಾರ ಮಾಂತೇಶ್ ಅನ್ನೋರಿಗೆ ಕೂಡ ನಮ್ಮ ದೈಗೊಂಡನ ಪೂಜಾರಿ, ಶಿರ್ಸೋನ ಪೂಜಾರಿ ಹೂಗುಚ್ಚ ಕೊಟ್ಟ ಸನ್ಮಾನಿಸ್ಬೇಕಂತ ವಿನಂತಿ. ಯಾವ ಹನುಮಂತ ಗೌಡ್ರಿಗೆ ಯಾವ ನಮ್ಮ ಸಿದ್ದಣ್ಣ ಖಾಸ್ ಮಗ ಇದ್ರು ಕೂಡ ಉಟ್ಗಿ ರಾಯಪ್ಪ ಅವ್ರಿಗೆ ಯಾಕಪ್ಪ ಅಂತಂದ್ರ ಹಡದ ಮಗ ಸಿದ್ದಣ್ಣ, ಪಡದ ಮಗ ಉಟ್ಗಿ ರಾಯಪ್ಪ ತಿಳ್ಕೊಂಡ್ರೆ ಬಂಧುಗಳೇ. ಅಂತವ್ರು ಕೂಡ ಒಂದ್ ಸಾವಿರದ ಹನ್ನ ಹನ್ನೊಂದು ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾತ್ತಾಡ್ಬೇಕು ಬಂಧುಗಳೇ.
ಮಹಾರಾಜರಿಗೆ ಗೌರವಪೂರ್ವಕವಾದಂಥ ಪುಷ್ಪವನ್ನು ನೀಡಿ ಗೌರವಿಸಿರ್ತಕ್ಕಂಥ ನಮ್ಮ ಸಿದ್ದನಗೌಡರಿಗೆ ಗೌರವಪೂರ್ವಕವಾದಂಥ ಧನ್ಯವಾದಗಳು. ಇನ್ನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಂಕನಾಳದ ಗುರುನಿಂಗ್ ಮಾಸ್ತರ್ಗೂ ಕೂಡ ನಮ್ಮ ಸಿದ್ದನಗೌಡರು ಪುಷ್ಪವನ್ನು ನೀಡಿ ಅವರನ್ನು ಗೌರವಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ನಮಸ್ಕಾರ ನಮಸ್ಕಾರ. ಶ್ರೀ ಮಾಳಿಂಗರಾಯನ ನಾಟ್ಯ ಸಂಘ ಸಾಕಿನ ಬತ್ಗುಣಿಕೆಯ ಎಲ್ಲ ನಾಟಕ ಕಲಾ ತಂಡದವರು ಕೂಡ ಹನುಮಂತಗೌಡರ ಒಂದು ಗುಡಿ ಸಾಹಿತ್ಯಕ್ಕೆ ಹೋಗಿ ಮುಟ್ಲಿ ನಮ್ಮದು ತಿಳ್ಕೊಂಡು ಹನ್ನೊಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಹನ್ನೊಂದು ನೂರ ಒಂದು ಬತ್ಗುಣಿಕಿ.
ಗೌಡ್ರು
ಅದನ್ನ ಬರೀ ಸರ್, ಮೊದಲು ಮರ್ತೀರಿ. ಮಾಳಿಂಗ ನಾಟ್ಯ ಸಂಘ ಸಾಕಿನ ಬತ್ಗುಣಿಕಿ ಹನ್ನೊಂದು ನೂರ ಒಂದು.
ಸಂಕನಾಳದ ಗುರುನಿಂಗ್ ಮಾಸ್ತರ್ಗೆ ಕೂಡ ಗೌರವಪೂರ್ವಕವಾದಂಥ ತುಂಬ ಹೃದಯದ ಸ್ವಾಗತದೊಂದಿಗೆ ಸಿರ್ಸೆಲ್ ಸರ್ ಅವರು ಪುಷ್ಪವನ್ನು ನೀಡಿ ಆ ಗೌರವಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಇವ್ರಿಗೆ ಪುಷ್ಪ ಕೊಟ್ಬಿಡಿ ಸರ್.
ಯಾವ ಗೊರ್ನಾಳದ ಬಸವಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ಬೀಗರಾಗಿ ಆಗಮಿಸಿಲ್ಲ, ಅವರ ಕಲಾವಿದರಾಗಿ ಹನುಮಂತಗೌಡರ ಕಾರ್ಯಕ್ರಮ ಆಗಮಿಸಿದ್ದಾರೆ.
ಗೊರನಾಳದ
ಅವರಿಗೆ ತುಂಬ ಸ್ವಾಗತ ಬಯಸ್ತಾ ಇದ್ದೇನೆ. ಅವರು ಕೂಡ ವೇದಿಕೆ ಮೇಲೆ ಆ ಹೂಗುಚ್ಛವನ್ನ ಸನ್ಮಾನಿಸಬೇಕಂತ ವಿನಂತಿ ಆಗಿತ್ತು. ದಯವಿಟ್ಟು ಶ್ರೀ ಮಾಳಿಂಗರಾಯನ ಗಾಯನ ಸಂಘ, ಬಾಬಾ ನಗರದ ನಗರ ಸಿದ್ದೇಶ್ವರ ಗಾಯನ ಸಂಘದ ನಮ್ಮ ಮಾಳು ಮಾಸ್ತರ್ ಅಂದ್ರೆ ಹೊನ್ನಪ್ಪ ಮಾಸ್ತರ್ ಮೇಳ ಮತ್ತು ಮಾಳು ಮಾಸ್ತರ್ ಮೇಳದವರು ಕೂಡ ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಅವರು ಕೂಡ ಜೋರಾಗಿ ಚಪ್ಪಾಳೆ ಹಾರಿಸಬೇಕು ಬಂಧುಗಳೇ. ಅಲ್ಲಿ ಬರ್ಸರ್, ಏ ಸರ್ ಬರೀ ಬರ್ಬೇಡ.
ಗೊರನಾಳದ ಬಸವಣ್ಣವರಿಗೂ ಕೂಡ ಗೌರವಪೂರ್ವಕವಾದಂಥ ಪುಷ್ಪವನ್ನು ನಮ್ಮ ಸಿದ್ದನಗೌಡರವರು ನೀಡಿ ಗೌರವಿಸ್ತಾ ಇದ್ದಾರೆ.
ಯಾರು?
ಅವರಿಗೆ ಧನ್ಯವಾದಗಳು ಸರ್.
ರೇವಣ ಸಿದ್ಧ ಅಮೋಘ ಗಾಯನ ಸಂಘ ರೇವಣ ಸಿದ್ಧ ತರವಿ ಹನುಮಂತಗೌಡ ಜೊತೆಯಲ್ಲೇ ನೂರಾರು ಕಾರ್ಯಕ್ರಮ ಮಾಡಿರ್ತಕ್ಕಂಥ ಕಲಾವಿದರು ಕೂಡ ಆಗಮಿಸಿ ಅವರಿಗೂ ಕೂಡ ತುಂಬ ಸ್ವಾಗತ.
ಇನ್ನ ಗೌಡ್ರು ಗೌಡ್ರು ವೇದಿಕೆ ಮೇಲೆ ಬರ್ತಾರ.
ಪ್ರಕಾಶನ ಕರ್ಜಗಿ
ನಮ್ಮ ರೇವಣ್ ಸಿದ್ಧ ಅಪ್ಪ ಅವರು ಗಳ್ಳೂರಿಗೆ ಅವರು ಗೌರವಪೂರ್ವಕವಾದಂಥ ಸನ್ಮಾನ ಮಾಡ್ತಾ ಇದ್ದಾರೆ.
ಅವರು ವೇದಿಕೆ ಮೇಲೆ ಬಂದ ಪಿಂಟು ಮಾಸ್ತರ್ ಆಳಗಿ, ಪಿಂಟು ಮಾಸ್ತರ್ ಆಳಗಿ ಅವರು ಕೂಡ ಈ ವೇದಿಕೆ ಮೇಲೆ ಬಂದ ಆ ಹೂಗುಚ್ಛಿಯನ್ನ ಸನ್ಮಾನಿಸ್ಬೇಕಂತೇಳಿ ವಿನಂತಿ.
ದಯಮಾಡಿ ವೇದಿಕೆಗೆ ಬರಬೇಕು.
ಬರ್ರಿ ಸರ್.
ಗಳ್ಳೂರಿಗೆಯ ರೇವಣ್ ಸಿದ್ಧ ಮಹಾರಾಜರು ಗೌರವಪೂರ್ವಕವಾದಂತಹ ಸನ್ಮಾನವನ್ನು ನಮ್ಮ ಸಿದ್ದನಗೌಡ ಹನುಮಂತಗೌಡ ಬಿರಾದರ್ ಅವರಿಗೆ ಮಾಡ್ತಾ ಇದ್ದಾರೆ.
ಪ್ರಕಾಶ್ ಕರಜ್ಗಿ, ಪಿಂಟು ಮಾಸ್ತರ್ ಆಳಗಿ ಅವರು ಕೂಡ ಈ ವೇದಿಕೆ ಮೇಲೆ ಬಂದ ಈ ಗಿರ್ಜಾಬಾಯಿ ಪವಾರ್ ಸಖಿನ್ ಸನ್ಯಾಳ್ ಇವರಾದ್ರೂ ಕೂಡ ಅವರು ಕೂಡ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು.
ಆ ಸಿದ್ದನಗೌಡರು ಬರ್ರಿ ಸರ್, ತಮಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಬರ್ರಿ ಅಜರ್ ಅಜರ್ ರೇವಣ್ ಸಿದ್ಧ ಅಜರು ಗೌರವಪೂರ್ವಕವಾದಂತಹ ಸನ್ಮಾನವನ್ನ ನಮ್ಮ ಸಿದ್ದನಗೌಡರವರಿಗೆ ಮಾಡ್ತಾ ಇದ್ದಾರೆ. ದಯಮಾಡಿ ಆ ಸನ್ಮಾನವನ್ನ ನಮ್ಮ ಹನುಮಂತಗೌಡರ ಸುಪುತ್ರ ಪಡೆದುಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ.
ದಯವಿಟ್ಟು ನಮ್ಮ ಮುದ್ದೇಬಿಹಾಳ ತಾಲೂಕಿನ ಸಿದ್ದಾಪುರದ ಡಾಕ್ಟರ್ ಸಾಹೇಬರು ಕೂಡ ಹನುಮಂತಗೌಡರ ಅತಿ ಅಭಿಮಾನಿಗಳು, ಅವರು ಕೂಡ ವೇದಿಕೆ ಮೇಲೆ ಬಂದ ಆ ಹೂಗುಚ್ಛವನ್ನ ಸನ್ಮಾನಿಸಬೇಕಂತ ಹೇಳಿ ವಿನಂತಿ ಸರ್. ದಯವಿಟ್ಟು ನೋಡ್ರಿ, ಡಾಕ್ಟರ್ ಸಾಹೇಬರು ಎಷ್ಟೋ ಪೇಷಂಟ್ ಬರ್ತಾವ ಅಂತದೆಲ್ಲ ಬಿಟ್ಟ ಜಗತ್ತೊಳಗ ಏನಪ್ಪಾ ಅಭಿಮಾನಿಗಳೇ ದೇವ್ರು ಅಂದ್ರೆ ಅಂಥವ್ರು ಕೂಡ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಅವ್ರಿಗೆ ಹೂಗುಚ್ಛವನ್ನು ಕೊಟ್ಟ ಸನ್ಮಾನಿಸ್ಬೇಕು.
ಪುಷ್ಪವನ್ನು ನೀಡಿ ಗೌರವಯುತವಾಗಿ ಡಾಕ್ಟರ್ ಸಾಹೇಬ್ರನ್ನ ಗೌರವಿಸ್ತಾ ಇದ್ದಾರೆ. ನೋಡಿ ಸರ್, ಯಾವ ವೃತ್ತಿ ಇದ್ರೂ ಕೂಡ ಸಂಗೀತ.
ಸರ್ ಹಂಗ ಬರ್ರಿ, ಹಂಗ ಮ್ಯಾಗ ಬರ್ರಿ. ದಯವಿಟ್ಟು ಪಿಂಟು ಮಾಸ್ತರ್ ಆಳಗಿ, ಅಮಸಿದ ಮಾಸ್ತರ್ ಜಗಜನಿಗೆ ಅವರು, ಯಾವ
ಧನ್ಯವಾದಗಳು ಸರ್. ಬುಳ್ಳಪ್ಪ ಮಾಸ್ತರ ತೊರಿಯವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹನುಮಂತ ಮಾಸ್ತರ್ ಇಲ್ಲಿ ತೋರ್ಸ ದಯವಿಟ್ಟು ಎಲ್ಲಾರ್ಗಿ ಕೂಡ ಕೊಡೋಣ್ರಿ ಅದ ಹೂವ. ಏ ಹಂಗೆ ಆಗತ್ರಿ ಸರ್, ದಯವಿಟ್ಟು ಹಂಗಿಲ್ಲ. ಯಾಕಂದ್ರೆ ಅದನ್ನ ಯಾಕಂದ್ರೆ ಅಲ್ಲಿ ಮಟ್ಟ ಬಂದಿವಿ, ಅದು ಅಭಿಮಾನ ಬಹಳ ಮುಖ್ಯ. ಈ ಸ್ಟೇಜ್ ಮ್ಯಾಗ ಬರೇ ಬಂದ್ ಹೋಗಿ ನಿಮ್ಮ ಮುಟ್ಟಿ ಹೋಯ್ತದು. ದಯವಿಟ್ಟು ಪ್ರತಿಯೊಬ್ಬರು ಕಲಾ ತಾಳ್ನವ್ರು ಇರ್ಲಿ, ಡೋಳ್ನವ್ರು ಇರ್ಲಿ, ಹಿಮ್ಮ್ಯಾಳ ಇರ್ಲಿ, ಮುಮ್ಮ್ಯಾಳ ಇರ್ಲಿ, ಅಭಿಮಾನ ಬಳಗದವ್ರು ಇರ್ಲಿ, ಪ್ರತಿಯೊಬ್ಬರು ಬಂದು ವೇದಿಕೆ ಮ್ಯಾಗ ಕೂತ ನಿಮ್ಮ ಯೂಟ್ಯೂಬ್ದೊಳಗ ನಮ್ಮ ಬಳೂರ್ಗಿ ರೇವಣ ಸಿದ್ಧ ಇಂಗ್ಲೇಶ್ವರದವರು, ಆ ಕರಜ್ಗಿ ದೊಡ್ಡ ಯೂಟ್ಯೂಬ್ ಇದ್ರಾಗ ಒಮ್ಮೆ ಬಂದು ಹೋದ್ರಿ ಅಂದ್ರೆ ಕಡಿತಕ ನೀವು ಇರ್ತೀರಿ ಫಿಕ್ಸ್ ಅನ್ನೋದು. ಅದಕ್ಕೆ ದಯವಿಟ್ಟು ಬರ್ರಿ, ಪ್ರತಿಯೊಬ್ಬರು ಕೂಡ ವೇದಿಕೆ ಮೇಲೆ ಬಂದು ಆ ಹೂಗುಚ್ಚವನ್ನ ಅದೇ ನಿಮಗೆ ಮಾಲಾರ್ಪಣೆ. ದಯವಿಟ್ಟು ಯಾಕೆ ಮಾಡಾಕತ್ತೀವಿ ಅಂತ ಕೇಳಿದ್ರೆ, ಅಲ್ಲಿದಿಂದ ಇಲ್ಲಿ ಮಟ್ಟ ಹನುಮಂತ ಗೌಡ್ರ ಮ್ಯಾಗ ಇಟ್ಟಿರ್ತಕ್ಕಂಥ ಅಭಿಮಾನದಿಂದ ಏನು ಬಂದಿರ್ಲಿ, ಅದಕ್ಕೆ ನಿಮಗೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ನಿಮ್ಮನ್ನ ಎಲ್ಲ ವೇದಿಕೆ ಮೇಲೆ ಕರೆದು ಹೂಗುಚ್ಚಿ ಕೊಡಕತ್ತಿದೆ.
ತರ್ವಿಯ ರೇವಣ್ ಸಿದ್ದವ್ರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ ಬಯಸುತ್ತಾ, ತರ್ವಿಯ ಬುಳ್ಳಾನ್ ಮಾಸ್ತರ್ ಖ್ಯಾತ ಸಂಭಾಷಣಗರ್ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ. ಇನ್ನ ಅಡ್ವೊಕೇಟ್ ವಿಜಾಪುರದ ಅಡ್ವೊಕೇಟ್ ಆಗಿರ್ತಕ್ಕಂಥ ಕೆಂಚು ಮಾಸ್ತರ್ ಅವರಿಗೂ ಕೂಡ ಹಾರ್ದಿಕವಾಗಿ ಬಸವನ ಬಸವನ ಬರಿ ಬಸವನ ಅವರಿಗೂ ಕೂಡ, ಬಾಬಾನಗರದ ಬಸವನ ಅವರಿಗೂ ಕೂಡ ಗೌರವಪೂರ್ವಕವಾದಂಥ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಸರ್. ಎಲ್ಲರಿಗೂ ಪುಷ್ಪ ಕೊಡಿ. ಒಮ್ಮೆ ಆ ಒಂದು ಫೋಟೋ ಹೊಡೆದು ಬಿಡ್ತಾರೆ ಸರ್, ದಯಮಾಡಿ ಸರ್. ಓಕೆ, ನಿಂತ್ಕೊಳ್ಳಿ. ಗೊರನಾಳ ಬಸ್ಸು ಹೊನವಾಡ, ಅದು ಹೊನವಾಡ, ಹೊನವಾಡದ ಬಸವರಾಜ್,
ಯಾವ ಬೋರ ಹನುಮಂತ ಸರ್ ಭಾಳ ಸಲ ಒದರಿವಿ, ಏನು ದಂಡವತ್ ಒಂದು ಹಾಕೋದು ಉಳಿದೈತೆ ಅವ್ರಿಗೆ.
ಹೊನವಾಡದ
ಮಿರಜಗಿ ಮುತ್ತು ಅವರು ಅವರು ಕೂಡ ಎದಕ್ಕೆ ಬರಬೇಕು, ಅಂಶಿದಾನ ಜಗಜೇನಿಗೆ ಅವರು ದಯವಿಟ್ಟು ವೇದಿಕೆ ಮೇಲೆ ಬರೀ ಒಂದು ಹೂವ.
ಬಸವರಾಜ್ ಅವರಿಗೆ
ಅದೇ ರೀತಿಯಾಗಿ ಲಕ್ಷ್ಮಣ್ ಮಸ್ತರ್ ಬಾಬಾನಗರ, ಸೋಲಾಪುರ್ ಕಾಶಿನಾಥ್ ಪಾಟೀಲ್, ದಯವಿಟ್ಟು ಯಾಕಂದ್ರೆ ಕೋಟ್ ಹಾಕಿರಿ ಗೊತ್ತಾಗೋದಾಗೈತಿ. ರಾಯಪ್ಪಣ್ಣ ಉಟ್ಟಿಗೆಯವರು ಕೂಡ ವೇದಿಕೆ ಮೇಲೆ ಬಂದ ಆ ಹೂಗುಚ್ಛವನ್ನು ಸ್ವೀಕರಿಸಬೇಕು. ಅದೇ ರೀತಿಯಾಗಿ ಹಳ್ಳೂರು ಸತ್ಯಪ್ಪಣ್ಣ, ಸಂಕೇಶ್ವರ ಕರಿಯಪ್ಪಣ್ಣ, ಗುಡಿಕ್ಯಾತ್ರ ಗೌಡ್ರು, ದಯವಿಟ್ಟು ಅವರು ಇವ್ರು ಅನ್ನೋದೇ ದಯವಿಟ್ಟು ಪ್ರತಿಯೊಬ್ಬರು ಬಂದ ಭಾಳ ಇಲ್ಲ, ಅದೇ ಹೂಗುಚ್ಚಿನೇ ನಿಮ್ಗ ಶಾಲಾ ಸನ್ಮಾನ ಹೂವಿನ ಹರತ್ತು ನೀವು ಅಭಿಮಾನಿಗಳು ಸ್ವೀಕರಿಸ್ಬೇಕಿಷ್ಟೇ.
ತೆಲ್ ಕೆಲ್ಸ ಧನ್ಯವಾದ ಸರ್. ಇನ್ನು ನಮ್ಮ ಹೊನ್ನಪ್ಪ ಮಾಸ್ತರ್ ಬಾಬಾನಗರದವರು, ಅದೇ ತೆರನಾಗಿ ಮಾಳು ಮಾಸ್ತರ್ ತೆಲ್ಸಂಗ್ ಸರ್ ಎಲ್ಲ ಬಂದು ಬಿಡಿ ಸರ್.
ದುಂಡಪ್ಪಣ್ಣ ಬಂದಿರಿ ಬರ್ರಿ.
ಸಂಜೀವ ಮೆಕ್ಕಳಿಕಿ ಧಾರವಾಡದಿಂದ ಬಂದಿರತಕ್ಕಂಥ ಅಭಿಮಾನಿಗೆ ಕೂಡ ಪುಷ್ಪವನ್ನು ನೀಡ್ತಾ ಇದ್ದೀವಿ. ದಯಮಾಡಿ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಆಗಲಿ ಹತ್ತು ಮಿನಿಟ್ ಮುಗಿಸ್ಬಿಡ್ತೀವಿ.
ಕೂಡ ಒಂದು ಸಾವಿರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ಜೋರಾಗಿ ಚಪ್ಪಾಳೆ ತಡಬೇಕು ಬಂದವರು.
ಇನ್ನ ಬಾಬಾನಗರದ ಮಾಳು ಮಾಸ್ತರ್ ಅವರು.
ಸರ್, ಯಾರ್ಯಾರು ಹೂಗುಚ್ಚ ಅಂತ ತಗೊಂಡಿರ್ಲಿ ಅವರ ಅನ್ನ ಶ್ರೀ ಬೀರಲಿಂಗೇಶ್ವರ ಗಾಯನ ಸಂಘ ಸಕ್ಕಿನ ಗೊರ್ನಾದ ಬಸುಗೌಡರು ಕೂಡ ಹನ್ನೊಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ಹಾರಿಸ್ಬೇಕು ಬಂಧುಗಳೇ.
ಆ ಸಂಜು ಮೆಕ್ಕಳಿಕಿ.
ಹಾ, ಮುಲ್ಕಪ್ಪಣ್ಣ ಹೊನವಾಡ, ಮುಲ್ಕಪ್ಪಣ್ಣ ಬಾಬಾನಗರ ಅವರು ಕೂಡ ವೇದಿಕೆ ಮೇಲೆ ಬಂದ ಆ ಪುಷ್ಪ ಗುಚ್ಛ ಅಂತ ತೆಗೆದುಕೊಂಡು ಹೋಗಿ ವಿನಂತಿ.
ಎರಡು ನಿಮಿಷ ಕೊಡ್ರಿ.
ಮಾಂತೇಶನ ದಿಂಡವಾರ ಒದ್ರಿನ್ರಿ ಸರ್, ಇಲ್ಲೇ ನೋಡೇತೀನಿ ಬರ್ರಿ. ಮಾಂತೇಶ ದಿಂಡವಾರ ಅವರು ಕೂಡ, ಮಾಂತೇಶ್ ದಿಂಡವಾರ ಅವರು ಕೂಡ ವೇದಿಕೆ ಮೇಲೆ ಬಂದ ಆ ಹೂ ಗುಚ್ಚ ಅಂತ ಹೋಗ್ಬೇಕು.
ಎಲ್ಲರಿಗೂ ಕೊಡು ಸರ್. Okay sir.